Welcome back to my channel. ನಾನು ಆಯಿಷಾ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಆದಂಥ ಗುಲಾಬ್ ಜಾಮೂನ್ ರೆಸಿಪಿನ ಮಾಡೋದು ತೋರಿಸ್ತಾ ಇದ್ದೀನಿ. ಕೇವಲ ಮೂರು ಇಂಗ್ರೀಡಿಯೆಂಟ್ಸ್ನ ತಗೊಂಡು ನಾನು ಇಲ್ಲಿ ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀನಿ. ನನಗೆ ಕೊಟ್ಟಿರುವಂಥ ಅಂಗನವಾಡಿಯಲ್ಲಿ ಕೊಟ್ಟಿರುವಂಥ ಹಾಲಿನ ಪುಡಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಪ್ಯಾಕೆಟ್ ಪುಡಿನೇ ತೊಗೊಳ್ಬೋದು. ತುಪ್ಪ ಮತ್ತು ಹಾಲು. ಹಾಲು ಇರಲಿಲ್ಲ ಅಂದರೆ ನೀರಲ್ಲೇ ಮಾಡಿದ್ರೂ ನಡೆಯುತ್ತೆ. ಗುಲಾಬ್ ಜಾಮೂನ್ ಮಿಕ್ಸ್ ತಂದು ಮಾಡೋದಕ್ಕಿಂತ ಇದು ಒಂದು ಸಲ ಟ್ರೈ ಮಾಡಿ ನೋಡಿ. ಯುಗಾದಿ ಸ್ಪೆಷಲ್ಗೆ, ಅಂದರೆ ಯುಗಾದಿ ಫೆಸ್ಟಿವಲ್ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ಗುಲಾಬ್ ಜಾಮೂನ್ ಅಂದರೆ ತುಂಬಾ ಇಷ್ಟ ಆಯಿತು ನನಗೆ. ಇಲ್ಲಿ ಸ್ವಲ್ಪ ತುಪ್ಪ ಹಾಕಿ ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಂಡ್ಮೇಲೆ ಅದು ಎಲ್ಲ ನೀಟಾಗಿ ಕಲಿತ ಮೇಲೆ ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಸೊ ಸ್ವಲ್ಪ ನಾನು ಈ ಗುಲಾಬ್ ಜಾಮೂನ ಫಸ್ಟ್ ಟೈಮೇ ಟ್ರೈ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ನಮ್ಮ ನೀವು ನಂಬಲ್ಲ, ಒಂದ್ಸಲ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಕಲಿಸ್ಕೊತಾ ಇದ್ದೇನೆ ನೀಟಾಗಿ. ನೀವು ಬೇಕಿದ್ರೆ ನೀರು ಹಾಕಿ ಕಲಿಸ್ಕೋಬೋದು ಸ್ವಲ್ಪ, ಇಲ್ಲ ನೀರು ಹಾಲು ಎರಡು ಮಿಕ್ಸ್ ಮಾಡಿ ಕಲಿಸ್ಕೊತೀನಿ ಅಂದರೆ ಎರಡು ಮಿಕ್ಸನ್ನು ಮಾಡಿ ಕಲಿಸ್ಕೋಬೋದು. ಲಾಸ್ಟಿಗೆ ಫೈನಲಿ ಈ ಥರ ಮಾಡಿ ಮಾಡೋದಕ್ಕೆ ಬರ್ತಾ ಇಲ್ಲ ಅಂತ ನೋಡ್ತಾ ಇದ್ದೆ. ಸ್ವಲ್ಪ ನನ್ನ ಮಗಳು ನಾನು ಮಾಡ್ತೀನಿ ಕೊಡು ಅಂತಂದು ಕೈ ಹಾಕ್ತಾಯಿದ್ಲು, ಬೇಡ ಅಂತಿದ್ದೆ, ಯಾಕಂದರೆ ಇರುವೆ ಆಗ್ತಾವು ಸುಮ್ಮನೆ ಚೆಲ್ಲಿದ್ರೆ ಅಂತಂದು. ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಡಬೇಕು, ಮುಚ್ಚಿಟ್ಬಿಡ್ತೀನಿ, ಯಾಕಂದರೆ ಪಾಕ ಮಾಡ್ಕೊಳೋದಕ್ಕೆ ಸ್ವಲ್ಪ ನೆನೀಲಿ ಅದ ಅಂತಂದು. ತುಂಬ ಈಸಿಯಾಗಿ ಒಂದು ಹಾಫ್ ಆನ್ ಅವರಲ್ಲಿ ಮಾಡಿಬಿಡ್ಬೋದು ಗುಲಾಬ್ ಜಾಮೂನು. ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ ನಾನು. ನೀವು ಬೇಕಿದ್ರೆ ಸಕ್ಕರೆ ಪಾಕನ ಜಾಸ್ತಿ ಕೂಡ ಮಾಡ್ಕೋಬೋದು. ಒಂದು ಗ್ಲಾಸಿಗೆ ಒಂದು ಐದು ಚಮಚ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಜಾಸ್ತಿ ಸ್ವೀಟ್ ಇಷ್ಟಪಡೋರು ಸ್ವೀಟ್ ಜಾಸ್ತಿ ಹಾಕ್ಕೊಂಡು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಫೈವ್ ಸ್ಪೂನ್ ಏನೋ ಹಾಕಿದ್ದೀನಿ. ಹಾಕ್ಬಿಟ್ಟು ಸಕ್ಕರೆ ಪಾಕ ಮಾಡೋದಕ್ಕೆ ಇಟ್ಕೊತೀನಿ. ಹಿಟ್ಟನ್ನ ಅಂದರೆ ಹಾಲಿನ ಪುಡಿನ ನಾನು ಲೆಕ್ಕ ಮಾಡಿದ್ದಿಲ್ಲ, ನಾನು ಹಂಗೆ ಕೈ ಅಳತೆಲೆ ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ಈ ಸಕ್ಕರೆ ಪಾಕ ಮಾಡೋದಕ್ಕೆ ಸ್ಟವ್ ಹಚ್ ಗ್ಯಾ ಸ್ಟವ್ ಹಚ್ಬಿಟ್ಟು ಸಕ್ಕರೆ ಪಾಕ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಪಾಕನ ಆರಾಮಾಗಿ ಮಾಡ್ಕೋಬೋದು ನಾವು. ಗ್ಯಾಸ್ ಹಚ್ಚಿ ಸಕ್ಕರೆ ಮತ್ತು ನೀರು ಹಾಕ್ಬಿಟ್ರೆ ಆರಾಮಾಗಿ ಸಕ್ಕರೆ ಪಾಕ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಹಾಕ್ಬಿಟ್ರೆ ಸರಿ ಕರೆಕ್ಟ್ ಆಗುತ್ತೆ. ಮನೇಲಿ ಇದ್ದಿಲ್ಲ ಪರವಾಗಿಲ್ಲ ಅಂತಂದು ನಾನು ಹಾಗೆ ಮಾಡ್ತಾಯಿದ್ದೀನಿ. ಏಲಕ್ಕಿ ಮತ್ತು ಕೇಸರಿ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಕಲರ್ಗೆ ಕೇಸರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಗುಲಾಬ್ ಜಾಮೂನ್ ರೆಸಿಪಿನ ನೀವು ಯುಗಾದಿ ಹಬ್ಬಕ್ಕೆ ಮತ್ತು ರಂಜಾನ್ ಹಬ್ಬಕ್ಕೆ ಎರಡಕ್ಕೂ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಬೇಕು ಖಂಡಿತವಾಗೂ. ಹಾಲಿನ ಪುಡಿ ತೊಗೊಂಡು ಬಂದು ನೀವು ಟ್ರೈ ಮಾಡಿ, ನೀವೇ ಹೇಳ್ತೀರ ತುಂಬ ಚೆನ್ನಾಗಿತ್ತು ಅಂತಂದು. ಈಗ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಸೇಮ್ ಪ್ರೋಸೆಸ್ಸೇ ಗುಲಾಬ್ ಜಾಮೂನ್ ಯಾವ ಥರ ಮಾಡ್ತೀವಲ್ವ, mix gulab jamun packet mix ತೊಗೊಂಡು ಬಂದು ಅದೇ ಥರ ಮಾಡೋದು. ಬಟ್ ಹಿಟ್ಟು ಮಾತ್ರ ಬೇರೆ ಅಂತಲೇ ಹೇಳ್ಬೋದು. ಇದರಲ್ಲಿ ಮೈದಾ ಹಿಟ್ಟಿಲ್ಲ, ಏನಿಲ್ಲ. ಸ್ವಲ್ಪ ಹಾಲಿನ ಪುಡಿ ಹಾಕ್ಬಿಟ್ಟು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಪಾಕ ಕುದೀತಾ ಇದೆ. ಒಂದು ಮೂರ್ನಾಲ್ಕು ನಿಮಿಷ, ಒಂದು ಐದು ನಿಮಿಷನೇ ಕುದೀಲಿ ಅದು ಚೆನ್ನಾಗಿ. ಏನು ಪಾಕ ಎಳೆ ಬರೋದು ಬೇಡ, ಸುಮ್ಮನೆ ಸ್ವಲ್ಪ ಕುದೀಲಿ ಅಂತಂದು ಬಿಟ್ಟಿದ್ದೆ ನಾನು. ಚೆನ್ನಾಗಿ ಕುದ್ಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ಟು ಈಗ ನಮ್ಮ ಹಿಟ್ಟೇನು ಕಲಸಿದ್ದೀವಲ್ವ ಅದನ್ನು ತೆಗೆದ್ಬಿಟ್ಟು ನೋಡಿ ನೋಡಿ ನೋಡೋಣ. ಸ್ವಲ್ಪ ಗಟ್ಟಿಯಾಗಿದೆ ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಮೆತ್ತಗೆ ಮಾಡ್ಕೋಬೋದು. ತುಂಬ ತೀರಾ ನೀರು ಹಾಕೋದಕ್ಕೆ ಹೋಗ್ಬಾರ್ದು. ನಾನಿಲ್ಲಿ ಸ್ವಲ್ಪ ಗಟ್ಟಿ ಅನಿಸಿತ್ತು, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಮಾ ಕಲ್ಸ್ ಅಲ್ಲ ಹಾಲು ಹಾಕ್ಬಿಟ್ಟು ಕಲಿಸ್ಕೊಂಡಿದ್ದೀನಿ. ಹಾಲು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಈ ಥರ ಉಂಡೆ ಕಟ್ಟೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದು ಉಂಡೆ ಕಟ್ಟೋದಕ್ಕೆ ಸ್ವಲ್ಪ ತಿಕ್ಕಿ ತಿಕ್ಕಿ ಮಾಡಿದರೆ ಚೆನ್ನಾಗಿರುತ್ತೆ. ಫಸ್ಟಿಗೆ ನೋಡ್ತಾ ಇರ್ಬೋದು ಅಷ್ಟು ಚೆನ್ನಾಗಿ ಬಂದಿದೆ ಅಂತಂದು. ಅದೇ ಥರ ಎಲ್ಲ ಉಂಡೆಗಳನ್ನು ಮಾಡ್ಕೊತಾ ಇದ್ದೀನಿ ಇಲ್ಲಿ. ಈ ಗುಲಾಬ್ ಜಾಮೂನ್ನ ನೀವು ನೈಟ್ ಮಾಡಿಟ್ಟು ಬೆಳಗ್ಗೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಗುಲಾಬ್ ಜಾಮೂನು ಮಾಮೂಲಿ ಪ್ಯಾಕೆಟಲ್ಲೇ ತೊಗೊಂಡು ಬರ್ತೀವಲ್ಲ, ಆ ಗುಲಾಬ್ ಜಾಮೂನು ಒಂದು ಟ್ವೆಂಟಿ ತರ್ಟಿ ಮಿನಿಟ್ಸ್ ಬಿಟ್ಟು ತಿಂದರೆ ಅದು ಒಂಥರ ಚೆನ್ನಾಗಿರುತ್ತೆ. ಬಟ್ ಈ ಗುಲಾಬ್ ಜಾಮೂನ್ ಎಲ್ಲ ಪಾಕ ಇಟ್ಕೊಂಡು ಬೆಳಗ್ಗೆ ತನಕ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಆಗಲೇ ಟ್ರೈ ಮಾಡಿದ್ದೀನಿ. ಇದೊಂದು ಟಿಪ್ಸನ್ನ ಫಾಲೋ ಮಾಡಿ ನೀವು. ಎಲ್ಲ ಉಂಡೆಗಳನ್ನು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಣ್ಣ ಮಾಡ್ಕೊಂಡ್ರೇ ಬೆಟರ್, ಯಾಕಂದರೆ ಎಣ್ಣೆಲಿ ಚೆನ್ನಾಗಿ ಬೇಯಬೇಕಲ್ವ. ದೊಡ್ಡ ದೊಡ್ಡ ಆಗ್ಬಿಟ್ರೆ ದಪ್ಪ ದಪ್ಪ ಆಗೋಗ್ಬಿಡುತ್ತೆ. ಅದಕ್ಕೆ ಸಣ್ಣವು ಮಾಡಿಕೊಂಡು ನೀಟಾಗಿ ಕರಿಯೋದು ಬೆಸ್ಟ್ ಅಂತಲೇ ಹೇಳ್ಬೋದು. ಈಗೆಲ್ಲ ಈ ಥರ ಮಾಡಿಕೊಂಡು ನೀಟಾಗಿ ಸ್ವಲ್ಪ ಉಂಡೆ ಕ್ರ್ಯಾಕ್ ಬೀಳಾರ್ದಂಗೆ ಕಟ್ಕೊತಾ ಇದ್ದೀನಿ ಉಂಡೆಗಳನ್ನೆಲ್ಲ. ನನಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಬಟ್ ಕಡಾಯಿ ಕಡಾಯಿ ಇಲ್ಲಲ್ವ, ಅದಕ್ಕೆ ಇದರಲ್ಲಿ ಮಾಡ್ತಾಯಿದ್ದೀನಿ. ಕಡಾಯಲ್ಲಿ ಎಣ್ಣೆ ಹಾಕಿ ಚೆನ್ನಾಗಿ ಡೀಪ್ ಫ್ರೈ ಮಾಡಿ ತುಂಬಾ ಚೆನ್ನಾಗಿ ಕರಿಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಫಸ್ಟಿಗೆ ಒಂದು ಹಾಕಿ ನೋಡಿದೆ ನಾನು, ತುಂಬ ಚೆನ್ನಾಗಿ ಬಂತು. ಈಗೆಲ್ಲ ಕರ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ರೋಸ್ಟ್ ಸ್ವಲ್ಪ ಜಲ್ದಿನೇ ತೆಗೀರಿ. ನಾನಿಲ್ಲಿ ಸ್ವಲ್ಪ ರಾ ಜಾಸ್ತಿ ರೋಸ್ಟ್ ಮಾಡಿಬಿಟ್ಟಿದ್ದೀನಿ ಅನಿಸುತ್ತೆ, ಆದರೂ ಪರವಾಗಿಲ್ಲ, ಚೆನ್ನಾಗಿ ಬಂದಿದ್ವು. ಲಾಸ್ಟಲ್ಲಿ ಒಂದು ತಿಂದು ತೋರಿಸ್ತಾ ಇದ್ದೀನಿ. ತುಂಬಾ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದು. ಇದು ಮರುದಿನ ಒಂದಿನ ಬಿಟ್ಟು ತಿಂದಿರೋದು, ತುಂಬಾ ಚೆನ್ನಾಗಿ ಬಂದಿದ್ದು. ನನಗಂತೂ ತುಂಬಾ ಇಷ್ಟ ಆಯಿತು. ನಮ್ಮ ಮನೆಯವ್ರು ಕೂಡ ಪರವಾಗಿಲ್ಲ ಚೆನ್ನಾಗಾಗಿದ್ದಾವ ಅಂತಂದರು. ಅವರು ಕಂಡುಹಿಡಿದ್ರು ಹಾಲಿನ ಪುಡಿ ಇಲ್ಲಿಂದ ಮಾಡಿದೆ ಅಂತಂದು. ಇದಾಗಿತ್ತು ಗುಲಾಬ್ ಜಾಮೂನ್ ರೆಸಿಪಿ. ಯುಗಾದಿಗೆ ಮತ್ತು ರಂಜಾನ್ಗೆ ನೀವು ಬಿಡದೆ ಟ್ರೈ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care and bye bye.